ಯಾರ ಬಂದರೆ ಕೊಡ್ತೀರಾ? ಕೊಡಲ್ಲ ನಿಮಗೇನೆ. ನೋಡ ಹೆಂಗಿದೆ ಸಂಕ್ರಾಂತಿ ಹಬ್ಬ ಜೋರಾಗಿ ಮಾಡ್ತೀರಾ ಈ ಸತಿ? ಅಣ್ಣ ಹಸಗಳೆಲ್ಲ ಸಾಕಿದ್ದೀರಾ ಅಣ್ಣ ನೀವು ಮನೇಲಿ?
ಸರ್ ನಾವು ಹೊಸ ಸಾಕಿದ್ದೀವಿ.
ಅಣ್ಣ
ಒಂದು ಎಂಟೇನೋ ಇದ್ದು ಒಂದೇನೋ ಒಂದು ಕೊಟ್ಬಿಟ್ಟು.
ಹಾಂ
ಇದು ನಮ್ಮದು ಹಳೆ ಹಸುಲಣ್ಣ ಇದು.
ಅಣ್ಣ
ನಾನು ಬುದ್ಧಿ ಕಂಡಾಗ ಬಂದಂಥ ಹಸು ಇತ್ರವ್ವ.
ಹಾಂ
ಆ ಹೊಟ್ಟೆ ಮಡಿಕೊಂಡಿದ್ದೀವಣ್ಣ. ಇದು ನಮ್ಮ ಮನೆಯ ಮಹಾಲಕ್ಷ್ಮಿ ಇದ್ದಂಗಿಲ್ಲಣ್ಣ ಇದು.
ಇದಣ್ಣ ಎಷ್ಟು ವಯಸ್ಸಣ್ಣ ಇದಕ್ಕೆ ಹಂಗಾರೀಗ?
ಇದು ಅಣ್ಣ. ಇದು ವಯಸ್ಸು ಗೊತ್ತಿಲ್ಲ ಅಣ್ಣ.
ಹಾಂ 10ನೇ ಸೋಲು.
ಈಗ ಆಲ್ರೆಡಿ 10ನೇ ಕರ ಈಬೇಕಣ್ಣ ಇದು. 10ನೇ ಸೂಲು ಈಬೇಕು. ಇದ್ರ ಮಗಳ ಅಲ್ಲವೇ ಅಣ್ಣ, ಮೊಮ್ಮಕ್ಕಳವೇ ಅಣ್ಣ.
ಹ್ಞೂ ಎಲ್ಲ ಇಲ್ಲಿ ಮನೇಲಿ ನೀವು ಮಡಿಕೊಂಡಿದ್ದೀರಾ ಕರಗಳು?
ಹೌದು ಹೌದು ಅಣ್ಣ. ಎರಡು
ಎಂಥ ಕರಗಳಾಗ್ತದಣ್ಣ ಇದು?
ಇದ್ರಣ್ಣ ಒಂದು 5 ಓರ್ಗರೆ ಇತ್ತು, 4 ಹೆಂಗರೆ ಇದ್ದಾವೆ, ಚೆನ್ನಾಗಿದ್ದಾವೆ.
ಅಣ್ಣ ಹೆಂಗೆ ಚೆನ್ನಾಗಿದೆ ಅಣ್ಣ?
ಆಲ್ರೆಡಿ ಇಲ್ಲಿ ಅವೆ ಹತ್ರವು.
ಹಾಂ ಇದು
ಆಮೇಲೆ ಇದು ಅಣ್ಣ, ಇದು ತಂದುದಣ್ಣ. ಇದಣ್ಣ ಇದು ಅಣ್ಣ 1000 ಕೊಟ್ಬಿಟ್ಟಿರಣ್ಣ.
ಹಾಂ ಇದು
ಇದು 20,000 ಕೊಟ್ಟು ನಾನು ತಂದೆ ಅಣ್ಣ. ಬರೀ 20,000 ಅಣ್ಣ.
20,000
ಇವತ್ತು ಅಣ್ಣ ಒಂದು 6 ತಿಂಗಳು ಫೈನ್ ಅಣ್ಣ ಇದು.
ಅಣ್ಣ. ಇದು ಕರ ಹಾಕೈತಣ್ಣ?
ಇನ್ನೂ ಇಲ್ಲ ಫಲ ಅಣ್ಣ ಇದು.
ಆಗ್ತದಣ್ಣ. ಸಣ್ಣ ಕೊಂಬಲ್ವಣ್ಣ ಇದ್ರದ್ದು?
ಸಣ್ಣ ಕೊಂಬಣ್ಣ, ಭಾರಿ ಸಣ್ಣ ಕೊಂಬಣ್ಣ.
ಸಣ್ಣ ಸಣ್ಣ ಕೊಂಬಿದ್ರೆ ಚೆನ್ನಾಗಿ ಬೀಳ್ತವೆ ಕರ ಇದು.
ಹಿಂಗೆ ಇರ್ಬೇಕಣ್ಣ ಸಣ್ಣ ಕೊಂಬು. ಹಾಂ, ಸಣ್ಣ ಕೊಂಬು ಅಣ್ಣ, ಸಾರಿ ಸಣ್ಣಗಿರಣ್ಣ ಒಳ್ಳೆ ಕರ ಬೀಳ್ತಾವಣ್ಣ.
ಓಕೆ ಅಣ್ಣ.
ಕೊಳ್ಳು ಪಳ್ಳೆ ಚೆನ್ನಾಗದಣ್ಣ.
ಅಣ್ಣ ಕೆಲಸ ಎಲ್ಲ ಮಾಡಿಸ್ತೀರಣ್ಣ ಇದರಲ್ಲಿ?
ಹಾಂ, ಕೆಲಸ ಮಾಡ್ತೀವಣ್ಣ.
ನೀವಿಲ್ಲ ಅಂದಾಗ ನಿಮ್ಮ ಮಕ್ಕಳೆಲ್ಲ ನೋಡ್ಕೋತಾರಾ?
ಇದು ಅಣ್ಣ ನಮ್ಮ, ಹೌದು ಅಣ್ಣ, ನಮ್ಮ ಮಕ್ಳುಗಳೇ ಇಲ್ಲ ಅಣ್ಣ.
ಹಾಂ ನೋಡ್ತಾರೆ ಇವರೆಲ್ಲ ನೋಡಿ ಕಾಯಾಸ ಎಲ್ಲ.
ನಮ್ಮ ಇಲ್ಲ ಅನಿಸು ಇಲ್ಲ
ಹೂವ ಕರ್ಕೊಂಡೋಯ್ತು
ಯಾವ ಕುಕ್ಕು ಓಡು ಓಡು ನೋ ಹೋಗು ಕುಕ್ಕು ಹೇಳ್ತೀನಿ.
ಹೊಂಟೋಯ್ತು.
ಎಲ್ಲ ಹೊಸ ಎಲ್ಲ ಇವರೇ ಕಟ್ತಾರಣ್ಣ, ಮಾಡ್ಕೊಡ್ತಾರೆ
ಹಾಂ, ಇದ್ರಣ್ಣ ನಮ್ಮ ಕಬ್ಬಾಳ್ ನಮ್ಮ ಚಿಕ್ಕಪ್ಪನ ಮಗ ಬಾಯ ಸಾರ್ದು ಅವ್ರದ್ದು ನಾ ತಗೊಂಬಂದೆ 30,000 ಕೊಟ್ಟೆ.
ಅಣ್ಣ. ಅಣ್ಣ ಚೆನ್ನಾಗೈತಣ್ಣ.
ಇದು ಅಣ್ಣ ಚೆನ್ನಾಗದೆ ಅಣ್ಣ. ಒಳ್ಳೆ ತಳಿ, ಪ್ಯೂರ್ ಹಳ್ಳಿ ಕಾರು, ಒಳ್ಳೆ ಕರ ಕೊಡ್ತದೆ.
ಅದೇ ಅಣ್ಣ ಮನೇಲಿ ಹಸ ಗಿಸ ಸಾಕಿ ಅಣ್ಣ ಹಳ್ಳಿ ಕಾರು ಉಳಿಸ್ಲೇಬೇಕು ಅಂದರೆ ಹಸನೂ ಸಾಕ್ಬೇಕು ಅಣ್ಣ.
ಹೌದು ಹೌದು ಅಣ್ಣ, ಹೌದು ಅಣ್ಣ, ಹೊಸ ಸಾಕೋರು ಮಾತ್ರ ಅಣ್ಣ. ಇದು ಅಣ್ಣ ನಮ್ಮ ಮಹಾಲಕ್ಷ್ಮಿ ಅಂದ್ರಣ್ಣ, ಅದ್ರ ಮೊಮ್ಮಗಳಣ್ಣ ಇದು.
ಅಣ್ಣ ಅದು ಮೊಮ್ಮಗಳು.
ಅದ್ರ ಮೊಮ್ಮಗಳಣ್ಣ ಇದು.
ಹಾಂ
ಇದಕ್ಕೆಲ್ಲಣ್ಣ ಸುಮಾರು ಜನ ಬೇಡಿಕೆಲಣ್ಣ.
ಹಾಂ
ಈ ಹಸುಗಳಣ್ಣ ನನ್ನ ಅನಿಸಿಕೆಲಣ್ಣ ಎಲ್ಲ ದನ ಹಿಂಗಿರ್ಬೇಕಣ್ಣ.
ಅಂದರೆ ಕರ ಚೆನ್ನಾಗಿ ಬೀಳಕ್ಕೆ ಅಣ್ಣ.
ಹಾಂ, ಈಗ ಇದೇನು ಅದೇ ಅಣ್ಣ, ಆ ಹಸಿನಲ್ಲಿ ಆಲ್ರೆಡಿ ಕತ್ತು ಮಂದ, ಆ ಹಸಿನ ಬಂದಿರುವಂಥ ಹಸ ಇವು.
ಕೋಂಗ್ ಅಣ್ಣ.
ಹಿಂಗಿರ್ಬೇಕಣ್ಣ.
ಕತ್ತು ಕೊಳ್ಳು ಏನು ಇಲ್ಲ ಅಣ್ಣ, ಮಕನೂ ಸಣ್ಣ ಮಕ.
ಹಾಂ, ಏನಿಲ್ಲ, ಮಖ ಸಣ್ಣಲ್ಲಣ್ಣ, ಕೊಂಬು ಸಣ್ಣಲ್ಲಣ್ಣ, ಎಲ್ಲ ಅಣ್ಣ ಈ ಥರ ಇರ್ಬೇಕಣ್ಣ.
ಹಾಂ ಒಳ್ಳೆ ಓರಿ ಕ್ರಾಸ್ ಆದರೆ ಒಳ್ಳೆ ಕರ ಬೀಳ್ಬೇಕು, ಟಾಪ್ ಕರ ಬೀಳ್ತವೆ.
ಹಾಂ ಹಾಂ ಹಾಂ. ಈಗ ನಮಗೆ ನಮ್ಮ ಈ ಹಸಿಗಳಣ್ಣ ಬಾಲಕೃಷ್ಣ ಓರಿ ಕ್ರಾಸಿಂಗ್ ಮಾಡಿಸಿದ್ವಿ, ಒಳ್ಳೆ ಕರೆ ಬಿಡಲಿ ಅಂತ.
ಹಾಂ ಅಣ್ಣ
ಇಲ್ಲಿ ಬಂದದಣ್ಣ ಇದು, ಫಲಿ ಬಂದದಣ್ಣ, ಇಲ್ಲಿ ಬಂದದಣ್ಣ ಇದು.
ಅದೇ ಪಲ್ಲಿಂಗ್ ಬಂದದಣ್ಣ. ಹಾಂ ಕಟ್ಟಪ್ಪಿ
ಇದು ಅಣ್ಣ ನಮ್ಮ ಅಣ್ಣ ಇದು ಬಂದು ನಮ್ಮ DSP Vasant Kumar ಅಂತ ಅವ್ರೆ.
ಅಣ್ಣ.
ಅವ್ರಿಗೆ ಭಾಳ ಹುಚ್ಚು ದನಿನಲ್ಲಿ, ಭಾಳ ಕಲೆ ಅಂದ್ರೆ ಕಲೆ, ಕಮ್ಮಿ ಗಿಮ್ಮಿ ಕಲೆ ಇಲ್ಲ, ಭಾಳ ಕಲೆ. ಇದು ಅವ್ರದ್ದು ಇದು.
ಅಣ್ಣ
ವಸಂತ್ ಕುಮಾರ್ ಅವರು ನಮಗೆ ಇಲ್ಲೇ ಸಾಕಲಿ ಅಂದ್ಬಿಟ್ಟು ಕ್ರಾಸಿಂಗ್ ಮಾಡಕ್ಕೆ ಬಿಟ್ಟಿದ್ರು. ಇಲ್ಲಿ ನಾವು ಸಾಕ್ತಾಯಿದ್ದೀವಿ. ಅವ್ರು ನಾವೇನಪ್ಪ ಅಂದ್ರೆ ಭಾರಿ ಕ್ಲೋಸ್ ಆಗಿದ್ದೀವಿ, ನಮ್ಮ ಅಣ್ಣ ತಮ್ಮ ಇದ್ದಂಗೆ ಇದ್ದೀವಿ.
ಅಣ್ಣ
ಅದರಿಂದ ನಾವು ಅವ್ರ ದನವ ನಮ್ಗೆ ಸಾಕ್ತಾಯಿದ್ದೀವಿ.
ಸುಮ್ಮನೆ
ಅವ್ರಿಗೇನಪ್ಪ ಡಿಪಾರ್ಟ್ಮೆಂಟಲ್ಲಿ ಇದ್ರು ಅವ್ರು ಒಂದಿನ ಕಾಲ ಫೋನೇ ಮಾಡ್ತಾರೆ, ಇದ್ರಲ್ಲಿ ಕಾಡು ದನ ಹೋದ್ವಾ ಹೆಂಗೆ ಏನು ಅಂತ ಅವರು ಕೇಳ್ತಾ ಇರ್ತಾರೆ.
ಹಾಂ ಪ್ರೀತಿ ಅಣ್ಣ ಸಾಕು. ಇವಾಗ ಅಣ್ಣ ಅವರು ಸಿಟಿ ಭಾಗದಲ್ಲಿ ಸಾಕೋಕ್ಕಾಗಲ್ಲ.
ಅವರು DSP ಅನ್ನೋ ಅಧಿಕಾರಿಗಿಂತ ಈ ದನಿನಲ್ಲಿ ಭಾಳ ಪ್ರೇಮಿ ಅವರು.
ಹಾಂ ಅದೇ ಅಣ್ಣ ಅವ್ರಿಗೆ ಸಿಟಿ ಭಾಗದ.
ಹಳ್ಳಿಕಾರ್ ಪ್ರೇಮಿ ಅಂತ ಅವ್ರಿಗೆ ಹೆಸರು ಕೊಟ್ರೇನಿಲ್ಲ, ಆ ಥರ ಆಸೆ ಅವ್ರಿಗೆ, ಆಸೆ ಅವ್ರಿಗೆ.
ಹೌದಣ್ಣ ಆಸೆ. ಅಣ್ಣ ಇದು ಅಣ್ಣ
ಹಾಂ, ಇದು ಅಣ್ಣ ನಮ್ಮ ಮಹಾಲಕ್ಷ್ಮಿ ಅಂದಲ್ಲಣ್ಣ, ಅದ್ರ ಮಗಳಣ್ಣ ಇದು.
ಹಾಂ, ಇದಣ್ಣ?
ಹಾಂ, ಅದ್ರ ಮಗಳಣ್ಣ ಇದು.
ಇದು ಯಾವ ಊರಿಗೆ ಕ್ರಾಸಿಂಗ್ ಮಾಡಿಸಿದ್ದೀರಣ್ಣ ಇದಕ್ಕೆ ಹಸಿಗೆ?
ಅಣ್ಣ ಇದು ಒಂದು ಕರ ಇತ್ತು ನಮ್ಮ ತಗೊಂಡಣ್ಣ.
ಹಾಂ
ಆ ಕರವ ನಾವು ಇಸ್ಕೊಟ್ಟಿದ್ದು, ಸಾಲ್ಬನಿ ಕೈಗೆ ಕೊಟ್ಟಿದ್ದು, ಸಾಲ್ಬನಿ ಕೊಟ್ಟಿದ್ದು, ಚಿಕ್ಕರಾಜನ ಕೊಟ್ಟಿದ್ದು.
ಹಾಂ ಅಣ್ಣ.
ಆ ಊರಿಗೆ ಹುಡ್ತಾವಣ್ಣ ಇದು, ಅದು, ಇದು, ಈ ಮೂರು ಅಣ್ಣ ಒಂದೇ ಬ್ಯಾಚ್ ಅಣ್ಣ ಇವು.
ಹಾಂ ಅಣ್ಣ, ಅದನ್ನು
ಹ್ಞೂ, ಇದು ಒಂದೇ ಬ್ಯಾಚ್, ಇದು ಒಂದೇ ಬ್ಯಾಚ್ ಅಣ್ಣ.
ಅದಕ್ಕೇನು ಬಬ್ಬೆ ರೋಗಿ ಬಂದಿತ್ತಣ್ಣ?
ಹಾಂ, ಬಂದಿತ್ತಣ್ಣ.
ಎಲ್ಲ ವಾಸಿ ಮಾಡ್ಕೊಂಡ್ರಣ್ಣ?
ಹಾಂ, ಇಲ್ಲ ಬಂದಿಲ್ಲಣ್ಣ, ಸಣ್ಣ ಬಂದಿತ್ತಣ್ಣ.
ಹ್ಞೂ ಹ್ಞೂ ಅಣ್ಣ, ಬಬ್ಬೆ ರೋಗದಲ್ಲಿ ಎಷ್ಟು ಥರ ಬರ್ತವೆ?
ಏಯ್
ಎರಡು ಥರ ಜನ?
ಅಣ್ಣ, ಕೆಲವಕ್ಕೆ ಬಂದು ಇಳ್ದೋಯ್ತದಣ್ಣ.
ಹಾಂ
ಈಗ ನಮ್ಮ ಕೆಲವಣ್ಣ ಇದು ಬಂದಿತ್ತಣ್ಣ, ಬಂದು ಹಂಗೆ ಇಳ್ದೋಯ್ತಣ್ಣ.
ಹಾಂ ಹಾಂ ಹಾಂ
ಈಗ ಇನ್ನೊಂದು ಹಸಿಗೆ ಬಂದಿತ್ತು, ಅದು ಇಳ್ದೋಯ್ತಣ್ಣ. ನಮ್ಮ ಕೆಲವಣ್ಣ ಇದೇನೋ ನಮಗೆ ದೇವರು, ನಮಗೆ ನಂದಿ ಬಸಪ್ಪನ ದಯ ಇದೆ ನಮಗೆ, ನಮ್ಮ ದನ ಯಾವ ಆ ಥರ ಆಗಲಿಲ್ಲ, ಬಂದು ಇಳ್ದೋಯ್ತಣ್ಣ.
ಬಂದು ಇಳ್ದೋದು ಅಣ್ಣ. ಒಬ್ಬೊಬ್ರದ್ದು ಫುಲ್ ಹುಳ ಎಲ್ಲ ಆಗೋಗಿರ್ತವೆಲ್ಲ ಅಣ್ಣ ಅದಕ್ಕೆ.
ಅಣ್ಣ ಅದರಲ್ಲಿ ಅವರು ನೋಡ್ಕೋಬೇಕಣ್ಣ ಅವರು.
ಹಾಂ
ಈಗ ನಮ್ಮಲ್ಲಿ ಗಾಯ ಆಗ್ಬಿಟ್ರೆ ನಾವು ಯಾವ ಥರ ಟ್ರೀಟ್ಮೆಂಟ್ ಮಾಡ್ಕೋತೀವಿ ಅದೇ ಥರ ಅವರು ನೋಡ್ಕೋಬೇಕು. ಅವೆಷ್ಟು ಮುತುವರ್ಜಿ ನೋಡ್ಕೋತೀವಿ ಅಷ್ಟು ನಮ್ಗೆ ಒಳ್ಳೇದಿಯೇ.
ಓಕೆ ಅಣ್ಣ.
ನಾವೆಷ್ಟು ಕೇಳಿ ನೋಡ್ತೀವಿ ನಮಗೂ ಅಷ್ಟು ಕೇಳಿ ನಮಗೆ.
ಏನೋ ಮದ್ಗಿದ್ದಿದ್ರೆ ಹೇಳ್ರಿ ಅಣ್ಣ, ಕೈ ನಾಟಿ ಮದ್ದು ಏನೋ ಮಾಡಿವ್ರ ಅಣ್ಣ, ಅಕಸ್ಮಾತ್ ಆಗಿದ್ರೆ.
ಅಣ್ಣ ನಾಟಿ ಮದ್ದು ಅಂದ್ರೆ ನಾವು ಮಾಮೂಲಿ ಏನು ಅಂತಂದ್ರಣ್ಣ ಇಂಗ್ಲೀಷ್ ಮೆಡಿಸಿನ್ ಮಾಡ್ಕೋತೀವಿ.
ಹಾಂ
ಈ ಮಾಮೂಲಿ ಆ ಬತ್ತಾಲಿ ಅಂತ ಅಂದಾಗ ಬೇವಿನ ಸೊಪ್ಪು, ಈ ತುಂಬೆ ಸೊಪ್ಪು, ಈ ಕೆಲವು ಐಟಮ್ಗಳನ್ನು ಔಷಧಿಯನ್ನು ಅರ್ದು ಮೈಗೆ ಸಾರ್ತೀವಿ ನಾವು.
ಹಾಂ ಅಣ್ಣ, ಸೋರೋದಣ್ಣ ಮಂಕಾಯ್ತಾವಣ್ಣ.
ಸಾರ್ತೀವಿ, ಮಂಕಾಗೋಯ್ತವೆ. ಅದು ಒಂಥರ ಅಮ್ಮ ಇದ್ದಂಗೆ ಅಣ್ಣ ಅದು.
ಹಾಂ
ಈಗ ಮೊದಲೇ ಊರಲ್ಲಿ ಅಮ್ಮ ಬರೋದು, ಅದು ಅಮ್ಮ ಇದ್ದಂಗೆ.
ಹೌದು ಅಣ್ಣ,
ಅದು ಬರ್ದಂಗೆ ನೋಡ್ಕೋಬೇಕು ಅಂದರೆ ಮಸ್ಕೊಳಕ್ಕೆ ಕ್ಲೀನಾಗಿ ಮಡಿಕೋಬೇಕು, ತೊಳೆದು ಪಳ್ದು ಮಡಿಕೋಬೇಕು. ಒಂದು ಒಂದು ಒಣ ಇನ್ನೊಂದು ಒಣ ಕುತ್ಕೋಬಾರ್ದು ಬಂದು, ಹಂಗೆಲ್ಲ ಸಾಕ್ಬೇಕಣ್ಣ.
ಆಗ್ಬೇಕು ಸಾಕ್ಬೇಕಣ್ಣ. ಅಣ್ಣ, ಇವೆಲ್ಲ ಕಾಡು ಬಿಟ್ಕೊಂಡು ಹೋಯ್ತೀರಣ್ಣ?
ಹಾಂ, ಅವೆಲ್ಲ ಕಾಡಿಗೆ ಹೋಯ್ತವಣ್ಣ.
ಕಾಡಿಗೆ ಹೋಗಿ ಬೇಯಿಸ್ಕೊ ಬರ್ತವೆ ಅಣ್ಣ.
ಕಾಡಿಗೆ ಓಡಿಸೋರಣ 11:30 ಓಡಿಸೋರು 4:30 ಬರ್ತಾವಣ್ಣ.
ಹಾಂ, ಅವೇ ಬರ್ತವೆ
ಅವೇ ಬರ್ತಾವಣ್ಣ. ಏನು ಸಮಸ್ಯೆ ಏನಿಲ್ಲ ನಮಗೆ. ಈಗ ಇನ್ನೂ ಒಂದು 8 ತಗೋಬೇಕು ಅಂತಿದ್ದೀವಿ, ತಗೋಬೇಕಣ್ಣ.
ಹಾಂ ಅಣ್ಣ. ಒಳ್ಳೆ ಕಡ್ಸ್ಕೊಂಡು ಹುಡುಕ್ತಾ ಇದ್ದೀರಣ್ಣ.
ಹಾಂ, ನಮಗೆ ಕಡ್ಸಾಗೋದಿಲ್ಲ ಅಣ್ಣ, ಹೊಸ ಬೇಕು ನಮ್ಗೆ ಅಣ್ಣ, ಹೊಸ ಬೇಕಲ್ಲಣ್ಣ ನಮ್ಗೆ, ಹೊಸ ಆದ್ರೆ ಚಂದಲ್ಲಣ್ಣ.
ಹಾಂ, ಹಸನೇ ಬೇಕು. ಹಸ ಅಂದ್ರೆ ಅಣ್ಣ ಹೇಗೆ ರೆಡಿ ಆಗಿ ಪಲಿಗಿನಿ ಈಟೆ ಅಂತವ?
ಹ್ಞೂ ಹಾಂ, ಬರೀ ಬಲ್ಡಸ್ ಆದ್ರಣ್ಣ ನಮ್ಮೂರಿಗೆ ಕ್ರಾಸಿಂಗ್ ಮಾಡಿಸ್ಕೊಂಡು ಮಡಿಕೊಂಡ್ರೆ ನಮ್ಗೆ ಒಳ್ಳೆ ಕರೈತವೆ ಅನ್ನೋ ಲೆಕ್ಕಾಚಾರಕ್ಕೆ ನಾವು ನಮ್ಮೂರಿನ ಬಿಡಿಸ್ಬೇಕು, ಬಲ್ಡಸ್ಕೊಳ್ಳೋರು ತಗೋತೀವಣ್ಣ ನಾವು.
ಹಾಂ, ಕರ ಬೆಳಿತಾವ. ಓಕೆ ಓಕೆ ಅಣ್ಣ. ಇನ್ನೇನೋ ಹೇಳಕ್ಕೆ ಇಷ್ಟಪಡ್ತೀರಣ್ಣ ರೈತರಿಗೆ? ಇವಾಗ ಹೊಸ ರೈತರು ಹಳ್ಳಿಕಾರ್ ಕಟ್ಟೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಇನ್ನು ಅಣ್ಣ, ಈ ನಮ್ಮ ಯುವಕರಿಗೆ ಹೇಳ್ತೀನಿ, ಹಳ್ಳಿ ಕಾರ್ ಕಟ್ಟುವಂಥವ್ರಿಗೆ ಕಟ್ಟಬೇಕು, ನಮ್ಮ ಹಳ್ಳಿ ಕಾರ್ ಉಳಿಸ್ಬೇಕು ಅಂತ ಅನ್ನೋದೇ.
ಅಣ್ಣ,
ಆದರೆ ನಾನೂ ಅಂತ ಯಾರು ಮಡಿಕೋಬೇಡಿ. ನಾನು ನನ್ನ ಬಿಟ್ರೆ ಇಲ್ಲ ಹಳ್ಳಿ ಕಾರಲ್ಲಿ, ನಾನು ಒಬ್ಬನೇ ಬೀಜದೋರಿ ಕಟ್ಟೋನು, ನಾನು ಒಬ್ಬನೇ ದನ ಸಾಕೋನು ಅಂತ ಯಾವುದೇ ಕಾರಣಕ್ಕೆ ಯಾರು ಅನ್ಕೋಬೇಡಿ. ನಾನು ಯಾವುದೇ ಕಾರಣಕ್ಕೆ ಉಳಿದಿಲ್ಲ ಅದು.
ಎಲ್ಲ ಬಸಪ್ಪನ ಸೇವೆ.
ಅದರಲ್ಲೇ ನೀವು ಎತ್ಗಳು ಸಾಕಿ, ನಾಟಿ ಹಸ ಬೇಕಾದ್ರೆ ಸಾಕಿ ಒಪ್ಕೋತೀನಿ. ಈ ಬೀಜ ಜೋರಿ ಹಂಗೆ ಯಾರು ಆಡ್ಕೋಬೇಡಿ. ನಾನು ಆಲ್ರೆಡಿ ನಾನು ಸತ್ತಿ ಬದುಕಿರುವಂಥವನು. ಬೀಜ ಜೋರಿ ಯಾವ ಟೈಮಲ್ಲಿ ಹೆಂಗಿರ್ತೀನಿ ಗೊತ್ತಿಲ್ಲ. ನಮ್ಮ ಹೊರ್ತೂರು ಹೇಳಂಗೆ ಮಗಳೇ ನಾಗರಾವ್ ಇದ್ದಂಗೆ ಇದು, ಯಾವ ಟೈಮಲ್ಲೇ ಕಚ್ತದೆ ಯಾವ ಟೈಮ್ ಬಿಡ್ತದೆ ಅಂತಂದು ಗೊತ್ತಿಲ್ಲ. ಆದ್ರೂ ಬೇಕು ಕೇರ್ಫುಲ್ಲಾಗಿ ಹುಷಾರಾಗಿರಿ. ಬೀಜ ಜೋರಿಲಿ ಮಾತ್ರ ನಾನು ಅನ್ನೋಕ್ಕಂತ ಯಾವುದೇ ಕಾರಣಕ್ಕೆ ಹೋಗಬೇಡಿ.
ಓಕೆ ಅಣ್ಣ, ಈಗ ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡೋರ್ಗೆ ಏನೋ ಒಂಚೂರು ಹೇಳ್ರಿ ಅಣ್ಣ. ನಾವು ಅಲ್ಲಿಂದ ಬಂದಿರ್ತೀವಿ ಅಣ್ಣ, ವಿಡಿಯೋ ಮಾಡಿ ಹಾಕಿರ್ತೀವಿ, ನಮಗೆ ನೆಗೆಟಿವ್ ಮಾತಾಡ್ತಾರೆ, ಅವ್ರಿಗೆ ಹೇಳ್ರಿ ಅಣ್ಣ.
ಈಗ ಇವರು ಈಗ ನಮ್ಮ ಮನೆ ತಕ್ಕಿಯವರು ಒಂದು 100 ಕಿಲೋಮೀಟ್ರಿಂದ ಬಂದವ್ರೆ. ಇವ್ರು ಬಂದಾಗ ಯಾರೋ ನೆಂಟರು ಬಂದರು ಅಂತ ನಾವು ತಿಳ್ಕೊಂಡಿದ್ದೆ. ಇವ್ರು ವೀಡಿಯೋ ಮಾಡೋಕ್ಕೆ ಬಂತ ಅಂದಾಗ ನಾನು ಓಪನಾಗಿ ಕೇಳಿದೆ, ಸರ್ ಹಿಂಗೆ ಹಿಂಗೆ ಏನಾಗಿಲ್ಲ ಸರ್, ಆ ಥರ ಏನಿಲ್ಲ, ಆ ಥರದವರಲ್ಲ ನಾವು, ಆ ಥರದ್ದು ಬೇರೆ ಅವರೇ, ಅವರಿಂದ ನಮಗೆ ಮಖ ಚಿಕ್ಕ ಮಾಡ್ತಾವ್ರೆ, ನಾವು ಆ ಥರದವರಲ್ಲ ಅಂತ ಅಂದರು. ದಯವಿಟ್ಟು ಈಗ ನಾವೇನಪ್ಪ ಅಂದರೆ ಹೋರಿಗಳು ಸಾಕ್ತಾಯಿದ್ವಿ. ಈಗ ನಮ್ಮನ್ನ ಪರಿಚಯ ಮಾಡಿಕೊಡೋಕ್ಕೋಸ್ಕರ ಇವರು ಅಲ್ಲಿಂದ ಬಂದವ್ರೆ. ದಯವಿಟ್ಟು ಅವ್ರಿಗೆ ಬ್ಯಾಡ್ ಕಮೆಂಟ್ ಅಂತೂ ಯಾವುದೇ ಕಾರಣಕ್ಕೆ ಹೋಗಬೇಡಿ. ನೀವು ಆ ಒಳ್ಳೆ ಕಮೆಂಟ್ ಇದೆ ಒಳ್ಳೆ ಕಮೆಂಟ್ನೇ ಕೊಡಿ, ಬ್ಯಾಡ್ ಕಮೆಂಟ್ ಇದೆ ಬ್ಯಾಡ್ ಕಮೆಂಟ್ ಕೊಡಿ, ಬೇಡ ಅಂತ ಹೇಳಿದ್ರೆ ಯಾರು ಏನಪ್ಪ ಅಂದರೆ ಒಳ್ಳೇದು ಮಾಡ್ತಾವ್ರೆ, ಒಳ್ಳೆ ಕಮೆಂಟ್ನೇ ಕೊಡಿ ನೀವು. ಆದಷ್ಟು ನಿನ್ನ ಕೈ ಮುಗಿತೀನಿ, ನೀವು ಒಳ್ಳೆ ಕಮೆಂಟ್ನೇ ಕೊಡಿ ಇವ್ರಿಗೆ.
ನಾವು ಮಾತನ್ನು ಬರ್ದಿಲ್ಲ ಅಣ್ಣ, ನಾವು ವಸ್ತು ನಾವು ಕಲಿತಾ ಇರೋರು, ನಾವು ಕಲ್ತಿರೋರು ಅಂತೂ ಅಲ್ಲ.
ಅಲ್ಲಿ ಈಗ ಹೌದು, ತಪ್ಪು.
ಏನೋ ಕೇಳೋ ಮಾತಲ್ಲಿ ತಪ್ಪು ಮಾತು ಕೇಳಿರ್ತೀನಿ, ಅದ್ರ ಬಗ್ಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ನಾನು ಕಲಿತಾ ಇರೋ ವಿದ್ಯಾರ್ಥಿ, ಇದರಲ್ಲಿ ಕಲ್ತಿರೋರು ಯಾರೂ ಇಲ್ಲ. ಕಲ್ತಿರೋರು ಇದ್ರೆ ನೀವೇ ಬಂದು ಮಾಡಿ ಅಷ್ಟೇ.
ಹೌದು, ಇದು ಈಗ ಹೊಸ್ದಾಗಿ ಬಂದಿರೋ, ಈಗ ಪೀಳಿಗೆ ಬಂದವ್ರೆ, ಇವ್ರಿಗೆ ಮಖ ಚಿಕ್ಕದಂತೂ ಮಾಡ್ಕೋಬೇಡಿ, ಇವ್ರಿಗೆ ಪ್ರೋತ್ಸಾಹ ಕೊಡಿ, ಇನ್ನೂ ಮಾಡಲಿ ಅನ್ನೋ ಅಂತ ಆಸಕ್ತಿ ಕೊಡಿ ಇವ್ರಿಗೆ.
ತಿಳ್ಕೊತಾ ಇದ್ದೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ,
ದೇವರು ಆಸಕ್ತಿ ಕೊಡಲಿ. ಈ ಇದು ಬರೀ ಅಣ್ಣ, Mister James Kannada channel, apps Kannada channel, ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಕೊಡಿ.
ಮಿಸ್ಟರ್ ಜೇಮ್ಸ್ ಕನ್ನಡ ವ್ಲಾಗ್ಸ್ ಅಂತಣ್ಣ. Mister Kannada vlogs subscribe ಮಾಡಿ. ಓಕೆ ಅಣ್ಣ, thank you ಅಣ್ಣ. ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ರು ಅಣ್ಣ.
Thanks.
ಇದೇ ಥರ ಹಳ್ಳಿಕಾರ್ ಸೇವೆ ಮಾಡ್ಕೊಂಡು ಹೋಗ್ತಾ ಇರಿ ಅಣ್ಣ.
ಆಯ್ತು, ಮಾಡೋಣ.
ಓಕೆ ಅಣ್ಣ, ಓಕೆ ಅಣ್ಣ, thank you ಅಣ್ಣ.
ಹಳ್ಳಿಕಾರ್ ಸೇವೆ ಮಾಡೋದ್ರಲ್ಲ ಅಣ್ಣ, ಒಳ್ಳೇದಣ್ಣ.
ನಮ್ಗೆ ಖುಷಿ ಆಯ್ತಣ್ಣ, ತುಂಬ ಚೆನ್ನಾಗಿ ಮಾತಾಡಿದ್ರ.
ಅಣ್ಣ ಇವರು ನಮ್ಮ ತಮ್ಮದಿರ ಮಕ್ಕಳು ಮಗೆಲ್ಲ ನಿಸು.
ಬಂದ್ರಿ ಅಣ್ಣ. ಅಣ್ಣ ಇಲ್ಲ ಅಣ್ಣ, ಫೋಟೋ ತಗೊಳ್ಳಂತ ಅಲ್ಲಿ ನಿಲ್ಸ್ಕೊಂಡು ಫೋಟೋ ತಗೊಳ್ಳೋಣ ಅಣ್ಣ.
ನಮ್ಮ ಓರ್ಗಳು ನಮ್ಮ ಮಕ್ಕಳೆಲ್ಲ ನಮ್ಮ ಮನೆಯ ಒಬ್ಬರು ಸದಸ್ಯರುಗಳಿದ್ದಂಗೆ.
ಅಣ್ಣ
ನಮ್ಮ ಯಾವುದೇ ಓರಿಯಲ್ಲಿ ಯಾವುದೇ ಆಗಲಿ ನಮ್ಮ ಮಕ್ಳಿಗೆ ಏನೂ ಮಾಡಲ್ಲ. ಏನಪ್ಪ ಅಂದ್ರೆ ಮಿಸ್ಸಾಗಿ ಯಾವಾಗಾರ ಒಂದಪ್ಪ ಆಯ್ಬೋದು. ಆದ್ರೇನಪ್ಪ ನಮ್ಮ ಮಕ್ಳುಗಳವ್ರೆ. ನಮ್ಮ ಇವ್ರು ಬಂದು ಈ ನಮ್ಮ ಮಗ, ಇನ್ನೊಬ್ಬ ನಮ್ಮ ಮಗ ಬಿಡದಿಲಿ ಓದ್ತಾವನೆ, ಇನ್ನು ನಮ್ಮ ತಮ್ಮನ ಮಗ, ಇನ್ನು ನಮ್ಮ ತಂಗಿ ಮಗ, ಇವ್ರಿಗೆಲ್ಲ ಹುಚ್ಚೋಣ.
ಅಣ್ಣ ಹಾಂ ಹಾಂ ಅಣ್ಣ, ಇವ್ರಿಗೆಲ್ಲ ಹುಚ್ಚ ಅಣ್ಣ ಹಳ್ಳಿಕಾರ್ ಹಸುಗಳು. ಹಾಂ ಹಾಂ ಹಾಂ,
ಇನ್ನೊಬ್ಬ ನಮ್ಮ ತಂಗಿ ಮಗ ಅಂತ ಅವನ ನಿಸು ಅಂದ್ಬಿಟ್ಟು ಅವನಿಗೆ ಇವ್ರಂಗಿಲ್ಲ ನಾ ಭಾರಿ ಹುಚ್ಚೋಣ. ಎಲ್ಲ ಕಸಾಕ್ಕೆ ಹೋಗೋನವನು, ಇವ್ರು ನಾಲ್ಕು ಕಾಳಿಗೂ ಭಾರಿ ಹುಚ್ಚೋಣ.
ಅಂದರೆ ನೀವು ಮನೇಲಿ ಮಾಡ್ತಾ ಇರೋದು ಅವ್ರಿಗೂ ಮುಂದೆ ಪ್ರೀತಿ ಬಂದು ಅವರು ಕಟ್ತಾರಲ್ವಣ್ಣ.
ಹೌದು ಹೌದು ಹೌದಣ್ಣ. ಈಗ ಮಾಡಲಿ ಏನು ಬಿಡೋಣ, 5 ಜನ ಅವರೇ, ಇವ್ರು 3 ಜನ ಇಲ್ಲಿ ಅವರೇ, ಒಬ್ಬ ಬಿಡದಿಲ್ಲ ಅವನೇ, ಇನ್ನೊಬ್ಬ ಕಸಾಕ್ಕೆ ಹೋಗೋ ನಮ್ಮ ನಿಸು ಅಂದ್ಬಿಟ್ಟು.
ಹ್ಞೂ ಅಣ್ಣ,
ಇವರೆಲ್ಲರಿಗೂ ನನ್ನ ಹಳ್ಳಿಕಾರನ್ನು ಭಾಳ ಆಸೆ.
ನಿಮಗೂ ಸಹಾಯ ಮಾಡ್ತಾರಣ್ಣ, ಹಸ ಬಿಡೋದು ಕಟ್ಟೋದು ಮಾಡ್ತಾರೆ.
ಅವು ಮಾಡ್ತಾರೆ ಮಾಡ್ತಾರೆ ಅವು ಮಾಡ್ತಾರೆ. ಹಸ ಕಟ್ಟಾಕೋದಣ್ಣ, ದನ ಬಂದಾಗ ಹಗ್ಗ ಹಿಡ್ಕೋದು ಎಲ್ಲ ಮಾಡ್ತಾರೆ ಕಣ.
ಹಾಂ
ನಮ್ಮ ಮೈಕ್ಳುಗಳು ಏನು ಅಂತ ಚೆಂಗ್ಲೈಕ್ಳಿಲ್ಲ ಈಗಿನಿಂದ ರೈತರು.
ಹಾಂ, ರೈತರು ಮಕ್ಕಳಾಗಿ ಅಣ್ಣ ಕೆಲಸ ಕಲಿತಾವ್ರೆ,
ಹೌದಣ್ಣ, ಹೌದು ಹೌದಣ್ಣ, ಕೆಲಸ ಕಲಿತಾರಣ್ಣ, ಎಲ್ಲ ಮಾಡ್ತಾರೆ ಕಣ. ನಮ್ಮ ಮೈಕ್ಳೇನು ಅಂತ ಚೆಂಗ್ಲೇನಿಲ್ಲ, ಒಳ್ಳೆ ಒಳ್ಳೆ.
ಕೆಲಸ ಕಲಿಯೋಕೆ ಇಷ್ಟ, ಹಳ್ಳಿಗಾರ ಪ್ರೀತಿ ಐತೆ ಅಣ್ಣ ಅವರು.
ಹೌದು ಅಣ್ಣ, ಹಳ್ಳಿ ಕಾರು ಅಂದ್ರೆ ಅಣ್ಣ ಭಾಳ ಆಸೆ.
ಹಾಂ
ಆ ಥರ ಏನಪ್ಪ ಅಂದ್ರೆ ಈ ಸಂಕ್ರಾಂತಿ ಹಬ್ಬ ಬಂತು ಅಂದಾಗ ಇವ್ರಿಗೆ ಪೈಪೋಟಿ ಅಣ್ಣ, ನಾ ಹಿಡ್ಕೋಬೇಕು ನಾ ಹಿಡ್ಕೋಬೇಕು ಅಂತ ಭಾರಿ ಪೈಪೋಟಿ ಮಾಡ್ತಾರೆ.
ಹಾಂ, ಹೌದು ಹೌದು, ಹುಚ್ಚು ಅಂದರೆ ಅಣ್ಣ ಮನೇಲಿ ಕಟ್ಟಿರೋದಕ್ಕೆ ಅವ್ರಿಗೂ ಪ್ರೀತಿ ಅಣ್ಣ.
ಹ್ಞೂ ಹೌದು ಹೌದಣ್ಣ. ಆ ಥರ ಅಣ್ಣ ನಮ್ಮ ತಂಗಿ ಮಗನಿಗೆ ಅಣ್ಣ, ನೀನು ಎಲ್ಲಾನು ಕೈಗೆ ಹಿಡ್ಕೊಬಿಟ್ರೆ ಒಬ್ಬನೇ ಹಿಡ್ಕೋತಾನೆ ಹಾಂ, ಈ ವಯಸ್ಸಿಗೆ ಅವನು.
ಹಾಂ ಹಾಂ ಅಣ್ಣ, ಈ ವಯಸ್ಕಾಗ್ಲೇ ಅವನು ಅಣ್ಣ ತೋರ್ಸ ಎಲ್ಲರಿಗೂ. ಹ್ಞೂ
ಅವ್ನ ನಮ್ಮ ತಂಗಿ ಮಗ, ನಮ್ಮ ತಮ್ಮನ ಮಗ, ಇವ್ ನಮ್ಮ ಮಗ.
ಕೇಳ ನಿನ್ನ ಹೆಸ್ರೇನು?
ಚಿರಾಗ್.
ಅವನ ಹೆಸರು ಯಾವ?
ರಣ್ವೀತ್.
ನನ್ನ ಹೆಸರು ಸೋಮೇಗೌಡ.
ಹಾಂ.
ಸೋಮೇಗೌಡ ಅಂತ ಅಂದರೆ ನಮ್ಮ ತಂದೆ ಹೆಸರು ಇಟ್ಟಿಡ್ದ ಅವನಿಗೆ.
ಮಗ.
ಸರ್, ಇವನಿಗೆ ನಮ್ಮ ತಂದೆ ಹೆಸರು ಇಟ್ಟಿದ್ದ ಅವನಿಗೆ ಸೋಮೇಗೌಡ ಅಂತ.
ಹಾಂ,
ಸೋಮೇಗೌಡ ಅನ್ನೋದು ಇರಲಿ ಅನ್ನೋ ಲೆಕ್ಕಾಚಾರಕ್ಕೆ ನಮ್ಮ ತಂದೆ ಹೆಸರನ್ನೇ ನಮ್ಮ ಮಗನಿಗೆ ಇಟ್ಟಿದ್ದೀನಿ.
ಓಕೆ, ಹೆಸರು ಉಳ್ಸಕ್ಕೆ ಅಣ್ಣ.
ಹೌದು ಸರ್.
ಓಕೆ, ಇದು ಹಸುಗಳಂದರೆ ಇಷ್ಟನಾ ನಿಮಗೆ?
ಹಾಂ, ಇಷ್ಟ.
ಅಂದರೆ ಏನೇನು ಸಹಾಯ ಮಾಡ್ತೀರಾ ನೀವು ಹಸುಗಳು ಕಟ್ಟಬೇಕಾರಲ್ಲ? ಹೆಲ್ಪ್ ಮಾಡ್ತೀರಾ ಅವ್ರಿಗೆ?
ಹಾಂ ಹಾಂ, ಕಟ್ಟಾಕೋದು,
ಕಟ್ಟೋದು, ಆ ಸ್ಕೂಲ್ ಬಂದಾಗ ಹೋರಿ
ಹಾಂ,
ಹಿಡ್ಕೊಳ್ಳೋದು, ತಪ್ಪೆ ತಾಕೋದು ಅವೆಲ್ಲ.
ಹಿಡ್ಕೊಳ್ಳೋದು,
ಹಸೆಲ್ಲ ಕಟ್ತೀರಾ?
ಹಾಂ
ಹ್ಞೂ, ಅವು ಮೇವು ಗೀವೆಲ್ಲ ಏನು ತಿನ್ನಿಸ್ತೀರಾ ನೀವು?
ರಾಗಿ ಹುಲ್ಲು
ತಿನ್ನಿಸ್ತೀರಾ ನೀವು? ಕೈಯಲ್ಲಿ ತಿನ್ನಿಸ್ತಾ ಇರ್ತೀರಾ?
ಹಾಂ
ಅವೇ ತಿನ್ಕತ್ತೆ.
ಅವೇ ತಿಂತವೆ.
ಹಾಂ
ಅಂದರೆ ಹಸು ಮುಂದಕ್ಕೆ ನೀವು ಹಸ ಎಲ್ಲ ಕಟ್ತೀರಾ?
ಹಾಂ.
ಚೆನ್ನಾಗಿ ಓದ್ಬೇಕು ಹಂಗೆ.
ಓದಬೇಕು, ಓದಿದ್ರೆ ಕಟ್ಬೋದು.
ಓದಿದ್ರೆ ಕಟ್ಬೋದು. ಮುಂದೆ ನೀವು ಕಟ್ಟಿ ಬೆಳೆಸ್ರಿ ಹಳ್ಳಿಕಾರನ. Thank you. ಇದು ಯಾವ ಊರಿಗೆ ಹುಟ್ಟಿರೋದು? ಆ ಕಡೆ ಇದಕ್ಕಾ? ಹಾಂ, ಕರುಣಾವರಿಗೆ. ಇದು ಎಷ್ಟು ದಿವಸ ಆಯ್ತು ಹುಟ್ಟಿ?
ಅಣ್ಣ, ಇದು 2 ತಿಂಗಳು 3 ತಿಂಗಳು ಆಯ್ತಣ್ಣ.
2 ತಿಂಗಳು, 3.5 ತಿಂಗಳು.
ಹಾಂ, 3.5 ತಿಂಗಳು ಆಯ್ತು.
ಓರ್ಗಾರನ ಇದು?
ಹಾಂ, ಹೆಣ್ಗರ ಅಣ್ಣ.
ಹೆಣ್ಗರ. ಹಾಂ, ಅದು
ಇದು ಹೆಣ್ಗರ,
ಇದ್ಯಾವ ಊರಿಗೆ ಹುಟ್ಟಿರೋದು? ಗೊತ್ತಿಲ್ಲ. ಅಪ್ಪೆ ಅದು
ಇದು ಹೆಣ್ಗರ.
ಇದಾ ಬಾಲಕೃಷ್ಣ ಹುಟ್ಟಿರೋದಾ?
ಬಾಲಕೃಷ್ಣ
ಹ್ಞೂ. ಅಡ್ಡಡ್ಡ ನಿಲ್ಸ್ರಿ. ಹಾಂ, ಎಲ್ಲ ಹೆಣ್ಗಾರಗಳ? ಯಾರ ಬಂದರೆ ಕೊಡ್ತೀರಾ? ಕೊಡಲ್ಲ, ನಿಮಗೇನೆ. ನೋಡ ಹೆಂಗಿದೆ. ಸಂಕ್ರಾಂತಿ ಹಬ್ಬ ಜೋರಾಗಿ ಮಾಡ್ತೀರಾ ಈ ಸತಿ? ಜೋರು.
ಪ್ರತಿ ವರ್ಷನೂ ಜೋರಿ. ಮೆಣಸಿಗನಹಳ್ಳಿ, ಚನ್ನಪಟ್ಟಣದ ಹತ್ರ.
ಮೆಣಸಿಗನಹಳ್ಳಿ, ವಿರೂಪಾಕ್ಷಿಪುರ ಹೋಬಳಿ ಅಣ್ಣ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ನಂಬರ್
ನಂಬರ್ 8861528774.
99.
ಇನ್ನೊಂದ್ಸಲ ನಿಧಾನಕ್ಕೆ.
8861528774.
Okay, thank you.